ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ ಕಾಂಗ್ರೆಸ್ನ ಒಂದು ನಾಯಿಯೂ ಪಾಲ್ಗೊಂಡಿರಲಿಲ್ಲ. ನಾವೇನಾದ್ರೂ ಜನಸಂಘ ಹೋರಾಟ ಮಾಡದೇ ಇದ್ರೆ, ಆರ್ ಎಸ್ ಎಸ್ ಹೋರಾಟ ಮಾಡದೇ ಇದ್ರೆ ಈ ದೇಶಕ್ಕೆ ಪ್ರಜಾಪ್ರಭುತ್ವವೇ ಮರುಸ್ಥಾಪನೆ ಆಗ್ತಿರ್ಲಿಲ್ಲ, ಸಂವಿಧಾನವೇ ಮರುಸ್ಥಾಪನೆ ಆಗ್ತಿರ್ಲಿಲ್ಲ. ನಮ್ಗೆ ಹೆಮ್ಮೆ ಇದೆ, ಈ ದೇಶಕ್ಕೆ ಸಂವಿಧಾನದ ಮರುಸ್ಥಾಪನೆಗಾಗಿ ಹೋರಾಟ ಮಾಡಿದವರು ಯಾರು ಅಂತಂದ್ರೆ ಜನಸಂಘ, ಭಾರತೀಯ ಜನತಾ ಪಾರ್ಟಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದಕ್ಕೆ ನಮ್ಗೆ ಹೆಮ್ಮೆ ಇದೆ. ನೀವೆಲ್ಲವೇ ಬಾಲ ಅಲ್ಲಾಡಿಸುವ ನಾಯಿಗಳ ತರ ಕಾಂಗ್ರೆಸ್ ವರ್ತನೆ ಮಾಡಿದ್ರಿ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಸರ್ವಾಧಿಕಾರ ಪರವಾಗಿ ಬಾಲ ಅಲ್ಲಾಡಿಸ್ತಾ ಇದ್ರಿ. ನಾವು ಜನರ ನಡುವೆ ಗರ್ಜಿಸ್ತಾ ಇದ್ವಿ. ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಗರ್ಜಿಸಿ ಜೈಲಿಗೆ ಹೋದ್ವಿ. ನೀವೇನ್ ಮಾಡಿದ್ರಿ? ನೀವು ಬಾಲ ಅಲ್ಲಾಡಿಸೋ ಕೆಲಸ ಮಾಡಿದ್ರಿ. ಅವ್ರು ಕೊಡುವ ಬಿಸ್ಕೆಟ್ನ ಆಸೆಗೆ ಸಂವಿಧಾನ ಮೌಲ್ಯಗಳನ್ನ ಗಾಳಿಗೆ ತೂರುವ ಕೆಲಸ ಮಾಡಿದ್ರಿ. ಇವತ್ತು ನೀವು ಸಂವಿಧಾನ ಪ್ರತಿ ಹೇಳ್ಕೊಂಡು ನಮಗೆ ಪಾಠ ಮಾಡ್ತೀರಿ ನೀವು.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.